Hi friends, welcome to VIDHYA'S kitchen and Vlogs. Friends, ಇವತ್ತಿನ ವಿಡಿಯೋಲಿ ಒಂದು ಹೊಸ ಕಂಟೆಂಟ್ ತಂದಿದ್ದೀನಿ. ಯೂಶಲಿ ನಾನು ಅಡುಗೆ ವಿಡಿಯೋಸ್ ಹಾಕ್ತಿದ್ದೆ, ಇಲ್ಲ ಎಲ್ಲನ ಹೋಗಿರೋ ಅಂಥ ವ್ಲಾಗ್ ವಿಡಿಯೋಸ್ ಹಾಕ್ತಾ ಇದ್ದೆ, ಅಥವಾ ಯಾವ್ದನ್ನ ಪ್ರಾಡಕ್ಟ್ಸ್ ಪರ್ಚೇಸ್ ಮಾಡಿರೋದು ನಿಮಗೆ ರಿವ್ಯೂ ಕೊಡ್ತಿದ್ದೆ. ಬಟ್ ಇವತ್ತಿನ ವಿಡಿಯೋಲಿ ನಾನು ಕೆಲವು ಪ್ರಾಡಕ್ಟ್ಸ್ ಅಡ್ವರ್ಟೈಸ್ ಮಾಡಬೇಕು ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಅಡ್ವರ್ಟೈಸ್ ಮಾಡಬೇಕು ಅಂತ ಹೇಳಿ ಲಕ್ಷ್ಮಿ ಇಮೇಜ್ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಏನಿಲ್ಲ ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ಬರಿದ್ದಾರೆ. ಅವರು ದೇವ್ರ ಪೂಜೆಗಳಿಗೆ ಬೇಕಿರುವಂಥ ಡೆಕೋರೇಟಿವ್ ಐಟಮ್ಸ್ ಆಗಲಿ ಅಥವಾ ಚನ್ನಪಟ್ಟಣ ಕಡೆ ಸಿಗುವಂಥ ಈ ವುಡನ್ ಟಾಯ್ಸ್ಗಳು, ತುಂಬ ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ನ ಸೇಲ್ ಮಾಡ್ತಾರೆ. ಅದು ಕೂಡ ತುಂಬ ರೀಸನಬಲ್ ರೇಟ್ಗೆ. ಹಬ್ಬ ಹೇಗೂ ಹತ್ರ ಬರ್ತಾ ಇದೆ, ಸೊ ನಾವು ತುಂಬ ಡೆಕೋರೇಷನ್ ಅದು ಇದು ಅಂತ ತಲೆ ಕೆಡಿಸ್ಕೊಂಡಿರ್ತೀವಿ. ಹಾಗಾಗಿ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಲಿ, ಹೆಲ್ಪ್ ಆಗ್ಬೋದು ಅನ್ನೋ ಉದ್ದೇಶದಲ್ಲಿ ಈ ವಿಡಿಯೋ ಮಾಡ್ತಿದ್ದೀನಿ. ಈಗ ನಾನು ಕೆಲವು ಪ್ರಾಡಕ್ಟ್ಸ್ನ ತೋರಿಸ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಹಾಕಿರ್ತೀನಿ ಫ್ರೆಂಡ್ಸ್. ಸೊ ಆ ಪ್ರಾಡಕ್ಟ್ ಹೆಸರು ನೀವು ನನಗೆ ವಾಟ್ಸಪ್ ಮಾಡಿದ್ರೆ ಆ ಪ್ರಾಡಕ್ಟ್ಸ್ ಡೀಟೇಲ್ ಮತ್ತು ಅದರದ್ದು ಪ್ರೈಸ್ ಎಷ್ಟು, ಅದನ್ನು ನೀವು ಹೇಗೆ ಪರ್ಚೇಸ್ ಮಾಡ್ಬೋದು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ವರಮಹಾಲಕ್ಷ್ಮಿ ಡಾಲ್ ತೋರಿಸ್ತಾ ಇದ್ದೀನಿ. ಇದು ಟ್ವೆಲ್ ಇಂಚ್, ಇದು ಕಂಪ್ಲೀಟ್ ಐರನ್ ಇಂದ ಮಾಡಿರೋದು, ರಸ್ಟ್ ಫ್ರೀ, ತುಂಬ ಚೆನ್ನಾಗಿದೆ. ಇದು ನೋಡಿ, ಯೂಶಲಿ ನಾವು ಒಂದು ಕಲಶ ಇಟ್ಟು ಅದಕ್ಕೆ ಮುಖೋಡ ಇಟ್ಟು ಬಿಂದಿಗೆ ಮೇಲೆ ಈ ಥರ ಏನಾದರೂ ರೆಡಿ ಮಾಡ್ತೀವಿ ಅಮ್ಮನವ್ರನ್ನ. ಆದರೆ ನೀವೇನಾನ ರೆಡಿ ವರಮಹಾಲಕ್ಷ್ಮಿ ಡಾಲ್ ಬೇಕು ಅಂದರೆ ಇದು ನೋಡಿ, ಹದಿನೆಂಟು ಇಂಚಷ್ಟು ವರಮಹಾಲಕ್ಷ್ಮಿ ಡಾಲ್ ನೀವು ಪರ್ಚೇಸ್ ಮಾಡ್ಕೋಬೋದು. ಇದರಲ್ಲಿ ಡಿಫ್ರೆಂಟ್ ಸ್ಯಾರಿ ಕಲರ್ಸ್ ಕೂಡ ಬರುತ್ತೆ. ಮತ್ತು ಎವ್ರಿ ಫೆಸ್ಟಿವಲಲ್ಲಿ ತುಂಬ ಕಷ್ಟ ಮತ್ತು ತುಂಬ ಇಷ್ಟಪಟ್ಟು ಮಾಡುವಂಥದ್ದು ದೇವ್ರಿಗೆ ಸೀರೆ ಉಡ್ಸೋದು. ಅಕಸ್ಮಾತ್ ನೀವಿನ್ನ ಫ್ರೆಷರ್ಸು ಅಥವಾ ಉಡ್ಸೋಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಅಂದರೆ ಈ ವರಮಹಾಲಕ್ಷ್ಮಿ ರೆಡಿ ಟು ಡ್ರೇಪ್ ಸ್ಯಾರಿನ ಪರ್ಚೇಸ್ ಮಾಡ್ಬೋದು. ಇದು ಕೂಡ ಡಿಫ್ರೆಂಟ್ ಕಲರ್ಸಲ್ಲಿ ಸಿಗುತ್ತೆ. ನಿಮಗೆ ಯಾವ ಕಲರ್ ಬೇಕೋ ಅದನ್ನು ಪರ್ಚೇಸ್ ಮಾಡ್ಕೋಬೋದು. ಇದು ನೋಡಿ ಫ್ರೆಂಡ್ಸ್, ನಿಜವಾದ ಹಾರ ಕಂಡಂಗೆ ಕಾಣುತ್ತೆ, ಕಳಸ ಹಾರ ಅಂತ. ಇದಂತೂ ತುಂಬ ರಿಯಲಿಸ್ಟಿಕ್ ಆಗಿದೆ, ಒಳ್ಳೆ ಮಲ್ಲಿಗೆ ಹೂವು ಹಾರ ಥರ ಕಾಣಿಸುತ್ತೆ. ಮತ್ತೆ ಇದು ನೋಡಿ, ವೆಲ್ವೆಟ್ ಲೋಟಸ್ ಬೇಸ್ ಫಾರ್ ಕಳಶ, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಕಲರ್ಸ್ ಕೂಡ ಸಿಗುತ್ತೆ. ಕಳಶದ ಕೆಳಗಡೆ ನಾವು ಕಮಲ ಹೂವನ್ನ ಇಡಬೇಕು ಅಂದ್ರೆ ಇದನ್ನ ಯೂಸ್ ಮಾಡ್ಕೋಬಹುದು. ಈಗ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಈ ಫೋಲ್ಡಬಲ್ ಸ್ಟ್ಯಾಂಡ್ ಫೈವ್ ಸ್ಟೆಪ್ಸ್ ಇದೆ. ಆಕ್ಚುಲಿ ಇದು ಹನ್ನೊಂದು ಇಂಚ್ ಬರುತ್ತೆ ಉದ್ದ, ಎಂಟು ಇಂಚ್ ಅಗಲ. ಇದರಲ್ಲೇ ನಿಮಗೆ ಈ ರೌಂಡ್ ಸ್ಟ್ಯಾಂಡ್ ಬರುತ್ತೆ. ಇದರಲ್ಲಿ ನಿಮಗೆ ಫೋರ್ ಸೈಜ್ಗಳಿರುತ್ತೆ. ಮತ್ತೆ ಫೋಲ್ಡಬಲ್ ಸ್ಟ್ಯಾಂಡ್ ಅಲ್ಲಿ ನೋಡಿ ಈ ತರ ಮೂರ್ ಸ್ಟೆಪ್ ಕೂಡ ಸಿಗುತ್ತೆ. ಇದು ನಮಗೆ ಸ್ವಲ್ಪ ಸ್ಟ್ಯಾಂಡ್ ಚಿಕ್ಕದಿರ್ಲಿ ಅಂದ್ರೆ ಈ ತರ ತಗೋಬಹುದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಈ ಕೌ ಆರ್ಚ್ ಅಂತ. ಇದು ಎಂ ಡಿ ಎಫ್ ಮೆಟೀರಿಯಲ್ ಅಲ್ಲಿ, ಅಂದ್ರೆ ಈ ಕಾರ್ಡ್ ಬೋರ್ಡ್ ಇರುತ್ತಲ್ಲ ಅದರಿಂದ ಮಾಡಿರುತ್ತೆ.
ಈ ಕಾರ್ಡ್ಬೋರ್ಡ್ ಥರ ತುಂಬ ಲೈಟ್ ಆಗಿರೋದಿಲ್ಲ, ಸ್ವಲ್ಪ ಥಿಕ್ನೆಸ್ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ನೀವು ಡೆಕೋರೇಟಿವ್ ಐಟಮ್ ಆಗಿ ತಗೋಬಹುದು. ಆ್ಯಂಡ್ ಬ್ಯಾಕ್ ಡ್ರಾಪ್ಸ್ ಅಂತೀವಿ ಇದನ್ನ. ದೇವ್ರನ್ನ ಕೂರಿಸಿ ಹಿಂದಗಡೆ ಏನನ್ನ ಡೆಕೋರೇಟ್ ಮಾಡಬೇಕು ವಾಲ್ಗೆ ಅಂದ್ರೆ, ನೀವು ಈ ತರ ಶೀಟ್ಸ್ಗಳು ನಿಮಗೆ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ ನೋಡಿ. ಈ ತರ ಶೀಟ್ಸ್ನ ವಾಲ್ಗೆ ಫಸ್ಟೇ ಡೆಕೋರೇಟ್ ತರ ಮಾಡಿ ಆಮೇಲೆ ಲಕ್ಷ್ಮಿನ ಕೂರಿಸ್ಬೋದು. ನೆಕ್ಸ್ಟ್ ಐಟಮ್ ಬಂದು ಈ ಮರದ್ದು ಉಯ್ಯಾಲೆ. ಬರೀ ಉಯ್ಯಾಲೆ ಅಷ್ಟೇ ಬರುತ್ತೆ ಫ್ರೆಂಡ್ಸ್. ಈ ರಾಧಾಕೃಷ್ಣ ಬೊಂಬೆ ಎಕ್ಸ್ಟ್ರಾ ಇಟ್ಟಿದ್ದಾರೆ. ಇದು ಕೂಡ ತುಂಬಾ ಕ್ಯೂಟ್ ಆಗಿ ತುಂಬಾ ಚೆನ್ನಾಗಿದೆ. ವುಡನ್ ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ. ಇದು ನೋಡಿದ್ರೆ ಪರ್ಲ್ ಹಾರ. ಇದರಲ್ಲಿ ನಿಮ್ಗೆ ಡಿಫ್ರೆಂಟ್ ಸೈಜ್ಗಳು ಸಿಗುತ್ತೆ. ಇದು white metal stand, same silver ಇದ್ದಂಗೆ ಇದೆ. ಇದು ಕೂಡ ನಾವು ಡೆಕೋರೇಟಿವ್ ಆಗಿ ಯೂಸ್ ಮಾಡ್ಕೋಬಹುದು. ಮತ್ತೆ ಇದು ದೀಪ ಹೋಲ್ಡರ್, ಇದ್ರ ಮೇಲೆ ನಾವು ದೀಪ ಇಡ್ಬೋದು. ಈ ನೆಕ್ಸ್ಟ್ ಬಂದು ಈ ದಿಯಾ ಕ್ಲಿಪ್ಸ್ ಫ್ರೆಂಡ್ಸ್. ದೀಪ ಹಚ್ಚಿದಾಗ ಎಣ್ಣೆ ಎಲ್ಲ ಸೋರೋಗುತ್ತೆ. ಸೊ ಹಾಗಾಗಿ ಈ ವಿಡಿಯೋ ನೋಡಿ, ಯಾಕೆ ಹೇಗೆ ಈ ದೀಪ ಕ್ಲಿಪ್ಸ್ನ ನಾವು ಯೂಸ್ ಮಾಡ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ದೀಪ ಕ್ಲಿಪ್ಗಳ ಒಳಗಡೆ ನಾವು ಬತ್ತಿಗಳನ್ನು ಹಾಕಿಟ್ಟು ದೀಪಕ್ಕೆ ಲಾಕ್ ಮಾಡಿ ಎಣ್ಣೆ ಹಾಕಿ ದೀಪ ಹಚ್ಚಿದ್ರೆ ನೋಡಿ, ಎಲ್ಲೂ ಕೂಡ ಎಣ್ಣೆ ಸೋರುವಂಥ ಸಮಸ್ಯೆನೇ ಇಲ್ಲ. ನಾನಂತೂ ಇದನ್ನ ಬುಕ್ ಮಾಡಿ ತರಿಸ್ತಾ ಇದ್ದೀನಿ. ನಮ್ಮನೇಲಂತೂ ಎಸ್ಪೆಷಲಿ ಬೇಕೇ ಬೇಕು. ಇದು ಕೂಡ ದೀಪ ಮೌಲ್ಡ್ಗಳು. ಇಲ್ಲಿ ನಾವು ಡೈರೆಕ್ಟ್ ಆಗಿ ಬತ್ತಿ ಇಟ್ಟು ಅಂಟಿಸ್ಬೋದು. ಮೆಟೀರಿಯಲ್ ಸ್ವಲ್ಪ ರೋಸ್ ಗೋಲ್ಡ್ ತರ ಅನ್ಸುತ್ತೆ, ತುಂಬಾ ಚೆನ್ನಾಗಿದೆ. ಈಗ ಫ್ರಿಡ್ಜ್ ಮ್ಯಾಗ್ನೆಟ್ಸ್ ಅಲ್ಲಿ ತುಂಬಾ ಡಿಸೈನ್ಗಳು ಬಂದಿದೆ. ಇದು ಕೃಷ್ಣಂದು ತುಂಬಾ ಕ್ಯೂಟ್ ಆಗಿದೆ. ವೈಟ್ ಮೆಟಲ್ ಫ್ಲವರ್ ಸ್ಟ್ಯಾಂಡ್ ಅಂತ. ಈ ತರ ಸ್ಟ್ಯಾಂಡ್ಗೆ ರೋಸ್ ಹಾಕಿಟ್ರೆ ತುಂಬಾ ಡೆಕೋರೇಟಿವ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ದೇವರು. ಇದ್ರ ಜೊತೆಗೆ ನೋಡಿ ಇಲ್ಲಿ ಈ ಲಕ್ಷ್ಮೀನಾರಾಯಣ ದಿಯಾ ಟೈಲ್ಸ್ ಅಂತೆ. ಈಗ ಬೆಳ್ಳಿ ದೀಪಗಳನ್ನ ಹಾಗೆ ಇಡೋ ಬದಲು ಈ ತರ ಆ, ಲಕ್ಷ್ಮೀನಾರಾಯಣ ಕ್ಲೋತ್ಸ್ ಜೊತೆಗೆ ಮುಖೋಡ ಕೂಡ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಇದನ್ನ ನಾವು ಬೆಳ್ಳಿ ದೀಪ ಸುತ್ತ ಯೂಸ್ ಮಾಡ್ಬೋದು. ನೋಡಿ, ಇದು ಬಂದು ವೆಲ್ವೆಟ್ ವಾಲ್ ಹ್ಯಾಂಗಿಂಗ್ಸ್. ಇದರಲ್ಲಿ ನಾನು ಪಿಂಕ್ ಕಲರ್ ತಗೊಂಡಿದ್ದೀನಿ. ಇದು ಸೆಟ್ ಆಫ್ ಸಿಕ್ಸ್ ಬರುತ್ತೆ. ಇದು ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಮತ್ತೆ ಇದು ನೋಡಿ ವೆಲ್ವೆಟ್ ಬೇಸ್, ಇದು ಕೂಡ ತುಂಬಾ ಚೆನ್ನಾಗಿದೆ. ಈ kundan different different colours, different different pattern ಅಲ್ಲಿ ತುಂಬಾ ಚೆನ್ನಾಗಿರೋ ಡಿಸೈನ್ ಸಿಗುತ್ತೆ. ಮತ್ತೆ ಇವು ಕೂಡ ಲೋಟಸ್ ಸ್ಟ್ಯಾಂಡ್ಗಳು. ಇದರಲ್ಲಿ ವೆರೈಟೀಸ್ ಆಫ್ ಸೈಜ್ಗಳು ಬರುತ್ತೆ. ಆಲ್ಮೋಸ್ಟ್ ಪಿಂಕ್ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಇದೆ. ಇದು ಇದು ನೋಡಿ ನಾಮ ಶಂಕುಚಕ್ರ ಅಕ್ರಿಲಿಕ್ ಮೆಟೀರಿಯಲ್ ಅಂತೆ. ಇದು ಗೋಲ್ಡ್ ಬೀಡ್ಸ್, ಪರ್ಲ್ ಮತ್ತೆ ಕುಂದನ್ನಿಂದ ಡೆಕೋರೇಟ್ ಮಾಡಿರೋದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಪ್ಯಾಡಿ ತೋರಣಗಳು. ಇದರಲ್ಲಿ ನಿಮಗೆ ತುಂಬಾ ವೆರೈಟೀಸ್ ಬರುತ್ತೆ. ನೋಡಿ, ಇದು ಡಿಸೈನ್ ನಂಬರ್ ಟೂ. ಮತ್ತೆ ಇದರಲ್ಲಿ ನಾನು ಈ ತರ ತರಿಸಿಟ್ಟಿದ್ದೀನಿ. ಇದು ನಮಗೆ ಹೊಸ್ಲಿಗೆ ಹಾಕಿದಾಗ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಮತ್ತೆ ಇದು ನೋಡಿ ಕುಂಕುಮದ ಭರಣಿ. ಇದು ವುಡನ್ ಇಂದ ಮಾಡಿರೋದು. ನಾವು ಚಿಕ್ಕ ಮಕ್ಕಳಿದ್ದಾಗ ಈ ತರ ವುಡನ್ ಆಟ ಸಾಮಾನುಗಳೆಲ್ಲ ಆಡ್ತಾ ಇದ್ವಿ. ಈ ಕುಂಕುಮದ ಭರಣಿ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ಚನ್ನಪಟ್ಟಣದ ಮೆಟೀರಿಯಲ್ಸ್ ಇವೆಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಡ್ರೇಪ್ ಮಾಡೋದೇ ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು.
ತುಂಬ ಎಕ್ಸ್ಪೀರಿಯನ್ಸ್ಡ್ ಇರೋರಿಗೆ ತುಂಬ ಈಸಿಯಾಗಿ ಮಾಡಿಬಿಡ್ತಾರೆ, ಆದರೆ ಸ್ವಲ್ಪ ಜನಕ್ಕೆ ಕಷ್ಟ ಆಗುತ್ತೆ. ಇಲ್ಲ, ನಾನು ರೆಡಿ ಸ್ಟ್ಯಾಂಡೇ ತೊಗೊಂಡು ಆ ಅಮ್ಮನವ್ರನ್ನ ಕೂರಿಸ್ತೀನಿ ಅಂದರೆ ಈ ಸ್ಟ್ಯಾಂಡ್ ನೀವು ತೊಗೋಬೋದು. ಈಗ ನೋಡಿ, ಇದು ಮ್ಯಾಟ್ ರಂಗೋಲಿಗಳು. ಇದು ಈಗಿನ ಫ್ಯಾನ್ಸಿ, ತುಂಬ ಕುಂದನ್ಗಳಲ್ಲಿ varieties of design, colourful design ಆಗಿ ಸಿಗ್ತವೆ. So you can go for it. ಇದು ಕೂಡ ಫ್ಲೋರ್ ರಂಗೋಲಿ. ಇದರ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಸಿಗುತ್ತೆ, ನೀವು ಪರ್ಚೇಸ್ ಮಾಡ್ಬೋದು. ಇದು iron decorative stand, twelve inch, ಈ ಥರ ಫ್ಲವರ್ ಡೆಕೋರೇಷನ್ ಥರ ಇದೆ. ಮತ್ತು ಇದಂತೂ ಲೈಫ್ ಸೇವಿಂಗ್ ಅಂತಾನೆ ಹೇಳ್ಬೋದು. ನೋಡಿ, ನಾವು ಕಲಶ ಎಲ್ಲ ಇಟ್ಟಾಗ ಒಂದು ಹೂವು ಅಥವಾ ಹಾರನ ಹಾಕಕ್ಕೆ ಎಷ್ಟು ಒದ್ದಾಡ್ತೀವಿ. ನಾವು ಈ ಥರ ಸ್ಟ್ಯಾಂಡ್ ಒಂದು ಪರ್ಚೇಸ್ ಮಾಡ್ಕೊಂಬಿಟ್ರೆ ಸಿಂಪಲ್ ಆಗಿ ನೋಡಿ ಎಷ್ಟು ಈಸಿಯಾಗಿ ನಾವು ಕಲಶ ರೆಡಿ ಮಾಡ್ಕೋಬೋದು. ನಿಮ್ಗೆ ಏನಾನ ನಾನು ಹೇಳ್ದಂಗೆ ತುಂಬ ಎಕ್ಸ್ಪೀರಿಯನ್ಸ್ ಇರೋರ್ಗಂತೂ ಏನು ಕಷ್ಟ ಆಗಲ್ಲ. ಈಗೀಗ ಹಬ್ಬ ಶುರು ಮಾಡಿರ್ತೀರಿ ಅಲ್ವಾ, ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಸೊ ಇದು ಒಂದು ಕಂಪ್ಲೀಟ್ ವೈಟ್ ಮೆಟಲ್ ಸ್ಟ್ಯಾಂಡ್ ಬರುತ್ತೆ, ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ಇದು ಬಂದು ಬನಾನಾ ಸ್ಟ್ಯಾಂಡ್ ರ್ಯಾಪ್. ಯೂಶಲಿ ಈ ಸ್ಟ್ಯಾಂಡ್ ಹಾಗೆ ಪ್ಲೇನಾಗಿ ಇಡೋ ಬದಲು ಈ ಥರ ಡೆಕೋರೇಟಿವ್ ಆಗಿ ನಾವು ಸ್ಕ್ರೀನ್ ಥರ ಇದನ್ನು ಹೈಡ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ನಾವು ಹಬ್ಬದ ಟೈಮಲ್ಲಿ ಯೂಸ್ ಮಾಡಿಕೊಂಡ್ರೆ ತುಂಬ ಎಲಿಗೆಂಟಾಗಿ ಕಾಣುತ್ತೆ. ನೋಡಿ, ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ, ಪಿಂಕ್, ಗ್ರೀನ್, ಬ್ಲೂ, ಆರೆಂಜ್. ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ತೊಗೋಬೋದು. ಇದರಲ್ಲಿ ಕುಂದನ್ ಸ್ಟೋನ್ಸ್ ಕೂಡ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಬಂದು golden arch M D F material, ನಾನು ಆಗಲೇ ಹೇಳಿದೆ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಯಾವ್ದಾನ ದೇವ್ರದ್ದು ಸ್ಟ್ಯಾಚ್ಯೂ ಇಟ್ಟು ಈ ಥರ Background ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಬನಾನಾ ಸ್ಟ್ಯಾಂಡ್, ಇದು ಕೂಡ ಕಂಪ್ಲೀಟ್ ಹೊಸ ರೀತಿಯಲ್ಲಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋಲಿ. ಇವೆಲ್ಲ ಡೆಕೋರೇಟಿವ್ ಐಟಮ್ಸ್ ನಿಮಗೆ ಡೆಫಿನೆಟಾಗಿ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಈ ಪ್ರಾಡಕ್ಟ್ಸಲ್ಲಿ ಯಾವ್ದಾನ ಬೇಕು ಅಂದರೆ ನಾನು ಆಲ್ರೆಡಿ ಹೇಳ್ದಂಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಹಾಕಿರ್ತೀನಿ. ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಗುತ್ತೆ ಅದರದ್ದು ನೇಮ್ ಹಾಕಿದ್ರೆ ನಾನು ಕಂಪ್ಲೀಟ್ ಡೀಟೇಲ್ಸ್ ಹಾಕ್ತೀನಿ. ಅದರದ್ದು ಪ್ರೈಸ್ ಮತ್ತು ನೀವು ಹೇಗೆ ಪರ್ಚೇಸ್ ಮಾಡೋದು ಕೂಡ ಹೇಳ್ತೀನಿ. ವಿತಿನ್ ಫೋರ್ ಟು ಫೈವ್ ಡೇಸಲ್ಲಿ ನಿಮ್ಮ ಮನೆಗೆ ಪ್ರಾಡಕ್ಟ್ ಬರುತ್ತೆ. ಬಟ್ ಏನು ಕಾಸ್ಟ್ ಇದೆ ಅದ್ರ ಜೊತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವಿಡಿಯೋಲಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ. ಇವತ್ತು ಯಾರ್ಯಾರು ಈ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ recipe videos, vlog videos notification ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.